ಕನ್ಯಾಕ್ ವರ ತಗೊಳ್ಳೆ. Doctor, engineer, lawyer, fitness enthusiast, Instagram.
ಏ ನಂದು, ಆ ವರ್ದವನ್ ಬಂದಿದ್ದಾನೆ, ಅವ್ನ್ ಸ್ವಲ್ಪ ನಿಲ್ಸು.
ಹಲೋ ಅಂಕಲ್, ವೇಟ್ ಮಾಡಿ, ಅಮ್ಮ ಕರಿತಿದ್ದಾರೆ. ಹಾ, ನಿಮ್ಗೆ ಬಂದಿರೋದು, ಬನ್ನಿ ಬನ್ನಿ.
ಈ ಸಲ ಏನಾರು ಫ್ರೆಶ್ ಇದೆಯೋ ಇಲ್ವೋ?
ಇದೆ ಮೇಡಮ್, ನೋಡಿ ಇಲ್ಲಿ. ಇದ್ ನೋಡಿ ಇವನು. ಅಯ್ಯೋ ಬೇಡ ಬಿಡಿ ಮೇಡಮ್, ಸುಮ್ಮನೆ ಬೈಸ್ಕೊತೀನಿ ನಿಮ್ಮ ಹತ್ರ. ಈ ಫೇಮಸ್ ಲಾಯರ್ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ, ಕಾನ್ಫಿಡೆನ್ಷಿಯಲ್ಲು, ನೀವೇ ನೋಡಿ ಮೇಡಮ್. ಸಾಫ್ಟ್ವೇರ್ ಅವ್ರು ಎಷ್ಟೇ ದುಡ್ಡು ಇಟ್ಟರು ಚಡ್ಡಿ ಹಾಕೊಂಡೇ ಕೆಲಸ ಮಾಡೋದಂತೆ ಮೇಡಮ್. ಮಾರ್ಕೆಟಲ್ಲಿ ಹೊಸ ಹೊಸವು ಏನೇನೋ ಬರ್ತಾ ಇವೆ ಮೇಡಮ್. ಫಿಟ್ನೆಸ್ ಎಂತೂಸಿಯಾಸ್ಟ್ ಅಂತೆ, ಏನೇನೋ ಮಾಡ್ತಾವಿವು. ನಿಮಗೇನಾದ್ರು ಅರ್ಥ ಆದ್ರೆ ನಮಗೂ ಸ್ವಲ್ಪ ಹೇಳಿ. ಇದು ಇನ್ಸ್ಟಾಗ್ರಾಮರ್ ಅಂತ ಮೇಡಮ್. ಎಲ್ಲೆಲ್ಲೋ ಓಡಾಡ್ತಾರಂತೆ, ಏನೇನೋ ಮಾಡ್ತಾರಂತೆ, ದುಡ್ಡು ಹೆಂಗೋ ಮಾಡ್ತಾರಂತೆ. ಎಷ್ಟ್ ಮಾಡ್ತಾರೆ, ಏನ್ ಮಾಡ್ತಾರೆ, ಯಾವಾಗ ಮಾಡ್ತಾರೆ, ಯಾರಿಗೂ ಗೊತ್ತಿಲ್ಲ ಮೇಡಮ್. ನೆಕ್ಸ್ಟು ಓ ನಮ್ ಸೂಪರ್ ಡಾಕ್ಟರ್ ಡಾಕ್ಟರ್ ಮಗ ಇದ್ದಾನೆ ಮೇಡಮ್. ಒಳ್ಳೆ ಟಾಪ್ ಯೂನಿವರ್ಸಿಟಿಯಿಂದ ಗ್ರ್ಯಾಜುಯೇಷನ್ ಆಗಿದೆ. ಸ್ಯಾಲ್ರಿ ಈಗ ಸ್ವಲ್ಪ ಕಡಿಮೆ, ಪಾಪ ತುಂಬ ಓದ್ಕೊಂಡ್ಬಿಟ್ಟಿದ್ದಾನೆ ಮೇಡಮ್. ನೀವು ಸ್ವಲ್ಪ ನೋಡ್ಬೇಕಿದನ್ನ. ಅಂಕಲ್, ನಂಗೊಂದು ಹೆಲ್ಪ್ ಮಾಡ್ತೀರಾ? ಯಾರ್ಯಾರು ವಾಟರ್ ಸಪ್ಲೈ ಮಿನಿಸ್ಟರ್ ರಿಲೇಷನ್ ಇದ್ದಾರಾ ನೋಡ್ತೀರಾ ಪ್ಲೀಸ್?